ಕುಂಟೆ ಬಿಲೆ ಆಡಕ್ ಬಾ ಅನ್ನೋದು, ಸೆಡ್ಗೋಗನ ಬಾ ಅನ್ನೋದು, ಇದೆಲ್ಲ ಏನ್ರಿ ಇದ್ರಿ? ಇದು ಎಜುಕೇಟೆಡ್ ಮಾಡುವಂತ ಕೆಲಸ ಏನ್ರಿ? ಯಾರೋ ರೋಡಲ್ಲಿ ಹೋಗೋ ತರಲೆ ಹುಡುಗರು ಮಾಡುವಂತ ಕೆಲ್ಸಗಳಿವು. ನಾವು ಅದೇ ತರನೇ dboss ಅವ್ರನ್ನ ದೇವ್ರು ಅಂತ ಒಪ್ಕೊಂಡಿದೀವಿ. ಅದ್ ನಾವಿರೋವರೆಗೂ dboss ದೇವ್ರೆ. ಈ ಸಾವಿರ ಹೇಳ್ಬೋದು.
Challenging star D boss Darshan ಅವರ ವಿಚಾರ ಬಹಳ ದೊಡ್ಡ ಮಟ್ಟದ ಚರ್ಚೆ. ಇವತ್ತಿಗೂ ಕೂಡ ಒಂದ್ ತಿಂಗಳು ಮೇಲಾಯ್ತು. ಇವತ್ತಿಗೂ ಅವರು ಊಟ ಏನ್ ಮಾಡಿದ್ರು, ಮನೆಯಿಂದ ಊಟ ತಗೊಂಡ್ ಬಂದ್ರ ಬಿಟ್ರ, ಅಥವಾ ಹೇಗಿದ್ದಾರೆ, ಅಲ್ಲಿ ಮಲಗಿದ್ರ, ಎದ್ರ, ಓಡಾಡ್ತಾ ಇದಾರ, ಕುತ್ಕೊಂಡಿದಾರ, ಧ್ಯಾನ ಮಾಡ್ತಾ ಇದಾರ, ಎಲ್ಲಾನು ಕೂಡ ಮೀಡಿಯಾದಲ್ಲಿ ತಾವು ನೋಡ್ತಾ ಇದ್ದೀವಿ.
ಹೌದು,
ಒಂದು ತಿಂಗಳು ಮೇಲಾಗ್ತಾ ಬಂತು darshan ಅವರು ಜೈಲಿಗೆ ಬಂದು. ಸೊ ತಾವು ಯಾರ ಅಭಿಮಾನಿ? ನಿಮ್ಗೆ ಏನ್ ಅನ್ಸುತ್ತೆ darshan ಅವ್ರು ಮಾಡಿರ್ತಕ್ಕಂಥದ್ದು ಅಪರಾಧಿನ, ಆರೋಪಿನ? ನಿಜವಾಗ್ಲೂ ಅವ್ರು ಅಪರಾಧ ಮಾಡಿರ್ತಕ್ಕಂಥದ್ದ ಅಥವಾ ಆರೋಪಿ ಸ್ಥಾನದಲ್ಲಿ ಇರ್ತಕ್ಕಂಥದ್ದ? ಸೊ ನಿಮ್ಮ ಪ್ರಕಾರ?
ನಾವು ಸ್ಟಾರ್ಟಿಂಗ್ ಬಂದು ಸಾಹಸ ಸಿಂಹ ವಿಷ್ಣುವರ್ಧನ್ ಅಭಿಮಾನಿ. ಅವ್ರ ಕಾಲವಾದ ಮೇಲೆ ನಾವು 25 ವರ್ಷದಿಂದ darshan ಅಭಿಮಾನಿ. ಅವ್ರ ಕಾಲವಾಗಿ darshan ವಿಷ್ಣು ಸಾರ ಕಾಲವಾಗಿ 15-16 ವರ್ಷ ಆಯ್ತು.
2010ನೇ ಇಸ್ವಿ ಕಾಲ ಆಗಿದೆ.
ಆ ಕಾಲವಾಗಿ ಅದಾದ್ಮೇಲೆ ನಾವು ಅದಕ್ಕೆ ಮುಂಚೆಯಿಂದನೂ ಸ್ವಲ್ಪ ನಾವು ಮೆಜೆಸ್ಟಿಕ್ ಮೂವಿ ಬಂದಾಗಿಂದನೂ darshan ತೂಗುದೀಪ ಅವರ ಅಭಿಮಾನಿ.
ಹ್ಮ್ ಹ್ಮ್
ನಾವ್ ಹೇಳೋದಂದ್ರೆ ಮನುಷ್ಯ ಯಾರೇ ಆಗ್ಲಿ ತಪ್ಪು ಮಾಡ್ತಾನೆ.
ಹ್ಮ್
ಇವ್ರು ತಪ್ಪು ಮಾಡಿದಾರ ಇಲ್ವೋ ನಮಗ್ ಗೊತ್ತಿಲ್ಲ, ಅದನ್ನ ಯಾರು ನೋಡಿಲ್ಲ.
ಹ್ಮ್
ಪೊಲೀಸ್ ತನಿಖೆ ಮಾಡ್ತಾ ಇದೆ, ಅದಕ್ಕೆ ತೀರ್ಪು ಕೊಡೋ ಕೋರ್ಟ್ ಇದೆ.
ಹ್ಮ್ ಹ್ಮ್
ಅದಕ್ಕೆ ಮುಂಚಾಗೇನೆ ಮೀಡಿಯಾದವ್ರು ಯಾಕೆ ಹಾಕೊಂಡು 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 ಸಿಗರೇಟ್ ಕೇಳಿದ್ರಂತೆ, ಕೈ ನಡುಗ್ತಾ ಇದ್ದತ್ತಂತೆ, ಬಿರಿಯಾನಿನೇ ಬೇಕಂತೆ, ಅದೇನೋ ಮೊನ್ನೆ ನಿನ್ನೆ ಅಲ್ಲ ಮೊನ್ನೆ ಒಂದು ನೋಡಿದೆ, ಈಚೆ ಬಂದೆ ಅಲ್ಲೇನೋ ಜೈಲಲ್ಲಿ ಆವಾಜ್ ಆಗ್ತಾ ಇದ್ದಾರೆ, ನಾನು ಈಚೆ ಬಂದಕ್ಕೆ ಎಲೆಕ್ಷನ್ ನಿಲ್ತೀನಿ ಹುಷಾರಾಗಿರು ಅಂತ ಹೇಳಿದ್ರಂತೆ.
ಹ್ಮ್ ಹ್ಮ್
ಇದನ್ನೆಲ್ಲ ಯಾರು ಸರ್ ತೋರಿಸ್ತೋರು?
ಹ್ಮ್
ಹೋಲಿ ಅವ್ರು ಹೇಳಿದ್ರು ಅಂತಾನೆ ಒಪ್ಕೊಳ್ಳೋಣ, ನಿಮ್ಮ ಹತ್ರ ಪ್ರೂಫ್ ಇದೆಯಾ?
ಹ್ಮ್
ಏನ್ ಸರ್ ಇದು? ಒಬ್ಬ ಸೂಪರ್ ಸ್ಟಾರ್ ಆಗೋದು ಸುಲಭದ ಕೆಲಸ ಅಲ್ಲ.
ಹೌದು.
ಕೋಟಿಗೆ ಒಬ್ಬನಿಗೆ ಆ ತರ ಚಾನ್ಸ್ ಸಿಗ್ತದೆ.
ಹ್ಮ್
ಇವರು ಕಷ್ಟಪಟ್ಟು ಮೇಲ್ ಬಂದಿದ್ದಾರೆ, ಹೋಯ್ತಾ ಇದ್ದಾರೆ. dboss ಯಾವತ್ತಿದ್ರು ಡಿ ಬಾಸೆ.
ಹ್ಮ್
ಹಂಗನ್ಬಿಟ್ಟು ನೀವು ಇಲ್ದಿರೋದೆಲ್ಲ ತೋರಿಸ್ಬಾರ್ದು. ನೀವು ಇರೋದು ಏನಾಯ್ತು ಫ್ರಾಂಕ್ ಆಗಿ ತೋರಿಸಿ, ನಾವು ಒಪ್ಕೋತೀವಿ.
ಹ್ಮ್ ಹ್ಮ್
ಇದು ತನಿಖೆ ನಡೀತಾ ಇದೆ, ಪೊಲೀಸ್ ತನಿಖೆ ಮಾಡ್ತಾ ಇದೆ, ಕೋರ್ಟ್ಗೆ ಹೋಗುತ್ತೆ, ಜಡ್ಜ್ ಇದ್ದಾರೆ, ತೀರ್ಮಾನ ಮಾಡ್ತಾರೆ. ತಪ್ಪಾಗಿದೆ ತಪ್ಪು, ಯಾರೇ ಆದ್ರೂ ತಪ್ಪಾಗಿಲ್ವ ರಿಲೀಸ್ ಆಗಿ ಬರ್ತಾರೆ.
ಹ್ಮ್ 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 ಹ್ಮ್
ಅವ್ರ ಮೂವಿ ನೋಡೋದು ಮಾತ್ರ ನಾವೇನ್ ಬಿಡೋದಿಲ್ಲ.
ಹ್ಮ್
ನಾವು ಅವ್ರು ಜೈಲಲ್ಲಿ ಇದ್ರು ನೋಡ್ತೀವಿ, ಜೈಲಲ್ಲಿ ಇಲ್ದೇವ್ರು ನೋಡ್ತೀವಿ. ಈಗ ಮೊನ್ನೆ ಶಾಸ್ತ್ರಿ ಮೂವಿ ರಿಲೀಸ್ ಆಯ್ತು, ನಾವು ನೋಡ್ದೋ, ನಮ್ ಸಂತೋಷ ಅದು.
ಹ್ಮ್
ಈ ಮೀಡಿಯಾದವ್ರಿಗೆ ನಾನು ಹೇಳೋದು, ಎಸ್ಪೆಷಲಿ ಮೀಡಿಯಾದವ್ರಿಗೆ, ಮೀಡಿಯಾದವರು ಸತ್ಯ ಏನ್ ನಡೀತಾ ಇತ್ತೋ ಅದು ತೋರಿಸಿ, ನಮ್ಗೇನು ಬೇಜಾರಿಲ್ಲ.
ಹ್ಮ್
ಅದು ಬಿಟ್ಬಿಟ್ಟು ಕೂತ್ಕೊಂಡ್ರಂತೆ ನಿಂತ್ಕೊಂಡ್ರಂತೆ ಸರ್, ಇನ್ನ ಎಷ್ಟು ಜನ ಸರ, 15 ಜನನ 17 ಜನನ ಆದ್ರೆ ಕೇಸಲ್ಲಿ ಇರೋದು. ಅವ್ರ ಒಬ್ಬರ್ನಾರು ಕೈ ನಡುಗ್ತದೆ ಕಾಲು ನಡುಗ್ತದೆ ಅಂತ ತೋರ್ಸಿದ್ರ? darshan ಒಬ್ಬರನ್ನೇ ಯಾಕೆ ತೋರಿಸ್ತೀರಿ? ಅವರು ದೊಡ್ಡ ದೊಡ್ಡವ್ರ ಮಕ್ಳೇ ಅಲ್ವಾ, ದುಡ್ಡಿರೋರ್ ಮಕ್ಳೇ ಅಲ್ವಾ ಅವರು?
ಹ್ಮ್
ದುಡ್ಡಿರೋರ್ ಮಕ್ಳು ತಾನೇ ಅವರು.
ಹ್ಮ್
ಅವ್ರೇನ್ ಬಿಕಾರಿಗಳ? ಅವ್ರು ಒಬ್ಬರು ತೋರಿಸ್ತೀರಿ, ನೀವು darshan ಯಾಕೆ ತೋರಿಸ್ತೀರಾ?
ಹ್ಮ್ ಹ್ಮ್ ಓಕೆ ಸರ್, ಅಂದ್ರೆ ನಿಮ್ಮ ಪ್ರಕಾರ ಓಕೆ ಅವ್ರು ತಪ್ಪು ಮಾಡಿದ್ದಾರೆ ಮಾಡಿಲ್ಲ ಅಂತಕ್ಕಂಥದ್ದು, ಆ ಒಂದು ವ್ಯಕ್ತಿತ್ವ ಆ ಒಂದು ವ್ಯಕ್ತಿನ ನೋಡಿದಾಗ ಹಂಗ ಅನ್ಸುತ್ತಾ ಏನು?
ಇಲ್ಲ ಸರ್, ಕಷ್ಟ ಬಿದ್ದು ಬಂದವ್ರಿಗೆ ನಾವು ಇವತ್ತು ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ತೀವಿ, ಕಷ್ಟದಿಂದ ಬಂದವ್ರಿಗೆ ಗೊತ್ತು.
ಹ್ಮ್ ಹ್ಮ್
ಒಂದು ಒಂದು ಈಗ ಸೊಳ್ಳೆ, ಡೆಂಗ್ಯೂ ಜ್ವರ ಬರ್ತಾ ಇದೆ, ಸೊಳ್ಳೆಯಿಂದ ಹುಷಾರಾಗಿರಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಒಂದು ಸೊಳ್ಳೆನೇ ನಾವು ಸಾಯ್ಸಕ್ಕೆ ಯತ್ನೆ ಮಾಡ್ತೀವಿ, ಪಾಪ ಅದು ಒಂದು ಪ್ರಾಣಿ ಅಲ್ವಾ ಅಂತ. ಆ ಥರ ಕಷ್ಟದಿಂದ ಬಂದವ್ರಿಗೆ ಗೊತ್ತಿರುತ್ತೆ ಒಬ್ಬ ಮನ್ಷನಿಗೆ ಏನ್ ಬೆಲೆ ಕೊಡಬೇಕು ಅಂತ. ಅವ್ರು ಹೊಡೆದಿದ್ದಾರೆ ಇಲ್ವೋ ಅದು ಕೋರ್ಟ್ಗೆ ತನಿಖೆಗೆ ಬಿಟ್ಟದ್ದು. ಆದ್ರೆ ನಮ್ಮ ಮನಸ್ಫೂರ್ತಿ ಪ್ರಕಾರ ಅವರು ಹೊಡೆದಿರಕ್ ಸಾಧ್ಯ ಇಲ್ಲ, ಅವರಿಂದ ಆಗಿರಕ್ ಸಾಧ್ಯ ಇಲ್ಲ. ಅವ್ರು ಇವತ್ತಲ್ಲ ನಾಳೆ ಆ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಅವ್ರ ಆಚೆ ಬಂದೇ ಬರ್ತಾರೆ. ಅವರು ಇಡೀ ಬೆಂಗಳೂರು ತುಂಬಾ ಮೆರವಣಿಗೆ ಆಗೇ ಆಯ್ತಾರೆ. ರಿಲೀಸ್ ದಿನ ನೋಡಿ ನೀವೇನೆ.
ಹ್ಮ್ ಹ್ಮ್. ಓಕೆ, ಕಡೆದಾಗಿ ಮೀಡಿಯಾದವ್ರಿಗೆ ಏನ್ ಹೇಳಲಿಕ್ಕೆ ಇಷ್ಟ?
ಮೀಡಿಯಾದವ್ರಿಗೆ ಏನು ಹೇಳಲ್ಲ, ನಾವು ಹೇಳೋದಿಷ್ಟೇ, ಬಡವ್ರ ಬಗ್ರಿಗೆ ಸ್ಟೇಟ್ ಗೌರ್ಮೆಂಟು ಸೆಂಟ್ರಲ್ ಗೌರ್ಮೆಂಟಿಂದ ಬರುವಂತ ಉಚಿತ ಸೌಲಭ್ಯಗಳನ್ನ ಒಂದು ದಿನಕ್ಕಾದ್ರೂ ನೀವು ತೋರಿಸಿದ್ದೀರಾ? ಒಂದು ದಿನಕ್ಕೆ ತೋರಿಸಿದ್ದೀರಾ?
ಹ್ಮ್
ಒಂದು ಸೈಕಲ್ ಕೊಡ್ತಾವ್ರೆ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಅಂದ್ರೆ ಅದನ್ನ ಮೀಡಿಯಾದಲ್ಲಿ ಯಾವತ್ತಾರು ತೋರಿಸಿದೀನಿ ಅಂತ ಯಾವ ಮೀಡಿಯಾದವರು ಒಬ್ರು ಬಂದು ಮುಂದೆಗಡೆ ಹೇಳಿ, ನಾವು ಒಪ್ಕೋತೀವಿ.
ಹ್ಮ್ ಹ್ಮ್
ಒಂದ್ ಸೈಕಲ್ ಕೊಡ್ತಾರೆ, ಒಂದ್ ಲ್ಯಾಪ್ಟಾಪ್ ಕೊಡ್ತಾರೆ ಬಡವ್ರ ಮಕ್ಳಿಗೆ ಅಂತ ಇದನ್ನ ತೋರಿಸ್ತೇನೆ. ಬರೀ ರಾಜಕೀಯದ ಮಕ್ಕಳು ಹಂಗ್ ಮಾಡಿದ್ರಂತೆ, ಅವ್ರು ಹಿಂಗ್ ಮಾಡಿದ್ರಂತೆ, ಇವ್ರು ಹಂಗ್ ಮಾಡಿದ್ರಂತೆ, ಬರೀ ದೊಡ್ಡ ದೊಡ್ಡವ್ರನ್ನೇ ತೋರ್ಸಿದ್ರೆ ಸಾರ್ವಜನಿಕರು ಕಣ್ರಿ ನಿಮ್ ಟಿವಿ ನೋಡ್ತಾ ಇರೋದು.
ಹ್ಮ್
ಶ್ರೀಮಂತರ ಮಕ್ಳು ಕುತ್ಕೊಂಡು ನಿಮ್ ಟಿವಿ ನೋಡ್ತಾ ಇಲ್ಲ ಮನೆ ಒಳಗೆ. ನಾವು ಕೇಬಲ್ ಬಿಲ್ ಕಟ್ಟಿ ಟಿವಿನ ಹಾಕೊಂಡು ಕುತ್ಕೊಂಡು ನ್ಯೂಸ್ ಹಿಂಗಂತೆ ಹಿಂಗಂತೆ ಏನೋ ಒಳ್ಳೇದು ಹೇಳ್ತಾರೆ, ಕೆಟ್ಟದ್ದು. ಸೆಂಟ್ರಲ್ ಗೌರ್ಮೆಂಟ್ ಇಂದ ಮೋದಿ ಸರ್ಕಾರದಿಂದ ಏನ್ ಬರುತ್ತೆ, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಇಲ್ಲಿಂದ ಏನ್ ಸಾರ್ವಜನಿಕರಿಗೆ ತಲುಪುತ್ತೆ? ಒಂದು ಅಕ್ಕಿ ಸರಿಯಾಗಿ ಕೊಡ್ತಾ ಇಲ್ಲ. ಅದೇನೋ ಗೃಹಲಕ್ಷ್ಮಿ ಅಂತ ಮಾಡಿದ್ರು, ಅದ್ರ ನೆಟ್ಟಿಗೆ 3 ತಿಂಗಳಿಂದ ಅಮೌಂಟ್ ಬಂದಿಲ್ಲ. ಅದೇನೋ ಓದಿರೋ ಮಕ್ಕಳುಗಳಿಗೆ 2-2 ಸಾವಿರ ಅಂದ್ರು, 1,500 2,000 ಅವರು ಬರ್ತಾ ಇದೆ, ಅವ್ರಿಗೂ ಬರ್ತಾ ಇಲ್ಲ. ಇಂಥವನ್ನ ತೋರಿಸಿ ಬೆಳಕಿಗೆ ತನ್ನಿ, ಬಡವ್ರಿಗೆ ಅನುಕೂಲ ಆಗುವಂತದ್ದ. ಬರೀ ಶ್ರೀಮಂತರ ಮಕ್ಕಳು ರಾಜಕಾರಣಿಗಳಂತೆ, ಸಿದ್ದರಾಮಯ್ಯ ಹಂಗ್ ಮಾಡೋದಂತೆ, ಯಡಿಯೂರಪ್ಪ ಹಿಂಗ್ ಮಾಡೋದಂತೆ, ಕುಮಾರಸ್ವಾಮಿ ಹಂಗ್ ಮಾಡೋದಂತೆ, ಇವ್ರನ್ನೇ ದಿನ ಬೆಳಿಗ್ಗೆ ಸಾಯಂಕಾಲ ಗಂಟ ಅವ್ರನ್ನೇ ತೋರ್ಸಿದ್ರೆ ಸಾರ್ವಜನಿಕರದ್ದು ಏನ್ ತೋರಿಸ್ತಾ ಇದೀರಿ ನೀವು? ಸಾರ್ವಜನಿಕರು ನಿಮ್ ಟಿವಿ ನೋಡ್ತಾ ಇದ್ರಿ, TRP ಬರ್ತಾ ಇರೋದು ರಾಜಕಾರಣಿಗಳು ನೋಡ್ತಾ ಇದಾರೆ, ರಾಜಕಾರಣಿ ಮಕ್ಕಳುಗಳು ನೋಡ್ತಾ ಇದಾರೆ. ಹೇಳಿ ಸರ್ ನೀವೇನೆ. ಸಾರ್ವಜನಿಕ ತಾನೇ ಟಿವಿ ನೋಡಿದ್ರೆ TRP ಬರೋದು.
ಹ್ಮ್
ನೀವು ಸಾರ್ವಜನಿಕರಿಗೆ ಅನುಕೂಲ ಆಗುವಂಥದ್ದು ಒಂದೇ ಒಂದು ತೋರಿಸ್ತಿದ್ದೀನಿ ಅಂತ ಹೇಳಿ.
ಹ್ಮ್. ಇನ್ನು darshan ಅವರ ಅಭಿಮಾನಿಗಳು ಹೇಳ್ತಾ ಇರೋ ಪ್ರಕಾರ ನೇಹಾ ಅವರ ನೇಹಾ ಹಿರೇಮಠ ಅಂತ ಅಂದ್ಬಿಟ್ಟು ಹುಬ್ಬಳ್ಳಿಲಿ ಒಂದು ಮರ್ಡರ್ ಆಗತ್ತೆ. ಅದನ್ ಬಿಟ್ರೆ ಇವತ್ತಿಗೂ ಕೂಡ ಕಾಡ್ತಾ ಇರತಕ್ಕಂಥದ್ದು ಧರ್ಮಸ್ಥಳದ ಒಂದು ಕೇಸ್ ತಮಗೂ ಕೂಡ ಗೊತ್ತಿರುತ್ತೆ. ಸೊ ಇವೆಲ್ಲಾನು ಕೂಡ ಬಿಟ್ಟು ಮೀಡಿಯಾದವ್ರು ಇದ್ರ ಕಡೆ ತಲೆ ಹಾಕ್ತಾ ಇಲ್ಲ. ಒಬ್ರು ಮಗುದ್ 3 ವರ್ಷದ ಮಗುದ್ ರೇಪ್ ಆಗುತ್ತೆ ಮೊನ್ನೆ ಮಂಡ್ಯದಲ್ಲಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಬರೀ darshan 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 ಅಂತಾರೆ.
ಹಾಗೆ ಹೀಗೆ ಅಂತ ಮಾತಾಡ್ತಾರೆ dboss ಅಭಿಮಾನಿಗಳು. ಸೊ ಅಂಥವ್ರಿಗೆ ಏನ್ ಹೇಳ್ತೀರಿ?
dboss ಅಭಿಮಾನಿಗಳು ನಾನು ಸೇರ್ಸೇನೆ. ನಮಗೊಂದು ಪ್ರೀತಿ ಇದೆ. ಈಗ ತಂದೆ ತಾಯಿ ಅಂತ ಅಂದ್ಮೇಲೆ ಅವ್ರು ಒಂದೇಟು ಹೊಡಿತಾರೆ, ನಾವು ಅವ್ರನ್ನ ಬೈತೀವಿ ಒಂದೊಂದು ಟೈಮ್ ಕೋಪ ಬಂದಾಗ. ಇದು ತಂದೆ ಮಕ್ಕಳು ಸಂಬಂಧ ಇದ್ದಂಗೆ ಆಗೋಯ್ತು. ಡಾಕ್ಟರ್ ರಾಜ್ಕುಮಾರ್ ಏನೇ ಮಾಡಿದ್ರು ಅಭಿಮಾನಿಗಳು ದೇವ್ರು ಅಂತ ಅನ್ನೋರು, ಅಭಿಮಾನಿಗಳು ಅಷ್ಟೇ ರಾಜ್ಕುಮಾರ್ ಅವ್ರನ್ನ ದೇವ್ರು ಅಂತ ಅನ್ನೋರು. ನಾವು ಅದೇ ತರನೇ dboss ಅವ್ರನ್ನ ದೇವ್ರು ಅಂತ ಒಪ್ಕೊಂಡಿದೀವಿ. ಅದ್ ನಾವಿರೋವರೆಗೂ dboss ದೇವ್ರೆ. ಈ ಸಾವಿರ ಹೇಳ್ಬೋದು. ಮೀಡಿಯಾದವರು ಎಲ್ಲಾರ್ಗೂ ಒಂದೇ ನ್ಯಾಯ ಕೊಡ್ಬೇಕು. ಈಗ ಸ್ನೇಹ ಹಿರೇಮಠ ಕೊಲೆ ಆಗ್ಲಿ, ಈ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಅಲ್ಲೇನೋ ಆಯ್ತು ಅಂತ ಅಲ್ಲೊಂದು ಕೊಲೆ ದಿನ ನಡೀತಾವೆ. ಎಲ್ಲ ತೋರಿಸಿ ನ್ಯಾಯ ಕೊಡ್ಸೋದು ಮಾಡ್ಬೇಕು. ಎಕ್ಸ್ಪ್ರೆಸ್ ಅಲ್ಲಿ ನಾನು ಕೇಳೋದಿಷ್ಟೇ, ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ಉಚಿತವಾಗಿ ಬರುವಂತದ್ದು ಸಾರ್ವಜನಿಕರಿಗೆ ತಲುಪುವಂತದ್ನ ಒಂದಾರು ತೋರಿಸಿದ್ದೀರಾ ನೀವ್ ಹೇಳಿ. ಇವಾಗ ಸಿದ್ದರಾಮಯ್ಯನವ್ರು ಹೇಳಿದ್ರು ಅಲ್ಲಿ ಕೇಂದ್ರ ಸರ್ಕಾರದಿಂದ ಅಕ್ಕಿ ಕೊಡ್ತಾ ಇಲ್ಲ ಅಂತ. ಇವತ್ತು ಅಕ್ಕಿ ಸಿಗ್ತಾ ಇದೆಯಲ್ಲ, ಕಾಸು ಯಾಕೆ ಹಾಕ್ತಾ ಇದ್ದೀರಿ? ಅಕ್ಕಿನೇ ಕೊಡ್ಬೋದಲ್ಲ. 10 kg ಬೇಕಾ ಬೇಡ, ಬೇಕಾ ಬೇಡ ಅಂದ್ರು. ಆ 680 ರೂಪಾಯಿ ಹಾಕ್ತಾ ಇರೋ ಕಾಸನ್ನೇ ನೆಟ್ಟಿಗೆ ಆಗ್ತಾ ಇಲ್ಲ. ಒಂದು ವರ್ಷ ಆಯ್ತು ಸರ್ಕಾರ ಬಂದು. ಇಂಥವನ್ನ ಮಾಡಿ, ಮೀಡಿಯಾದವ್ರು ಕೇಳ್ಕೊಳ್ಳೋದೇ ಇಷ್ಟು, ಇಂಥವು ಮಾಡಿ. ಸುಮ್ಮನೆ ಇಲ್ದಿರೋದೆಲ್ಲ ಅವನ ಹಂಗ್ ಮಾಡ್ದಂತೆ ಇವನ್ ಹಿಂಗ್ ಮಾಡ್ದಂತೆ ದಿನ ಹಾಗೆ ಆಯ್ತದೆ. ಸೂರ್ಯ ಹುಡ್ತಾನೆ, ಸೂರ್ಯ ಮುಳುಗ್ತಾನೆ. ಸಾರ್ವಜನಿಕರು ಪಾಪ ಬಡವರು ಎಷ್ಟೋ ಜನ ಅನ್ನ ಇಲ್ಲ, ಮನೆ ಬಾಡಿಗೆ ಕಟ್ಟಕ್ ದುಡ್ಡಿಲ್ಲ, ಕೆಲ್ಸಗಳಿಲ್ಲ, ಹುಡುಗರುಗಳು ತರಕಾರಿ ಮಾರ್ತಾರ್ ಕಣ್ರಿ. ಈ ತರಕಾರಿ ಡಿಗ್ರಿ ಸರ್ಟಿಫಿಕೇಟ್ ಕೈ ಹಿಡ್ಕೊ ಬಂದ್ಬಿಟ್ಟು ಮನೇಲಿ ಬಿಸಾಕ್ಬಿಟ್ಟು ಇವತ್ತು ಈರುಳ್ಳಿ, ಟೊಮೊಟೊ, ಆಲೂಗೆಡ್ಡೆ ಮಾರ್ತಾವ್ರೆ. ಅಂಥದ್ರ ಬಗ್ಗೆ ತೋರ್ಸಲ್ರಿ. ಬರೀ ಇಂಥವು ಅಲ್ಲಿ ಕೊಲೆ ಅಂತೆ, ಇಲ್ಲಿದಂತೆ, ಇಲ್ಲಿ ಯಾರು ದುಡ್ಡಿರೋರು ಒಬ್ರು ಸಿಕ್ಬಿಟ್ರೆ ಅವ್ರ ಹಿಂದೆ ಹಿಡ್ಕೊಂಡು ನಿಂತಿರ್ತೀರಿ. ಇವತ್ತು ಈರುಳ್ಳಿ 40 ರೂಪಾಯಿ, 70 ರೂಪಾಯಿ ಕೆಜಿ ಅಂತೀವಿ. ಏನಕ್ಕೆ ಜಾಸ್ತಿ ಆಯ್ತು? ಅದನ್ನ ಏನಾರು ತೋರಿಸ್ತಾ ಇದ್ದೀರಾ? ಈರುಳ್ಳಿ ಯಾಕೆ ಜಾಸ್ತಿ ಆಯ್ತು? ಬಡವ್ರ ತಲೆ ಮೇಲೆ ಏಟ್ ಬೀಳ್ತಾ ಇದೆ, ಅದನ್ನ ಯಾರು ತೋರ್ಸಲ್ರಿ. TRPಗಿನ ಮನ್ಸತ್ವ ಮುಖ್ಯ. ಬರೀ ನೀವು ಮೀಡಿಯಾದವ್ರನ್ನೇ ಕೇಳ್ತೀನಿ ಕಂಡ್ರೆ, ನಿಮ್ನೇ ಕೇಳ್ತೀನಿ. ನೀವು ಮೀಡಿಯಾದವರು ಇಷ್ಟು ವರ್ಷದಿಂದ TV channel ನಡೆಸ್ತಾ ಇದ್ರಿ. ಸಾರ್ವಜನಿಕರು TV ನೋಡ್ತಾರೆ, TRP ಬರುತ್ತೆ, ನಿಮ್ಗೆ ದುಡ್ಡುಗಳು ಬರ್ತವೆ. ಒಂದು ವಾರ್ಷಿಕೋತ್ಸವ ಅಂತ ವರ್ಷಕ್ಕೋ 5 ವರ್ಷಕ್ಕೋ ನಮ್ಮ TV channel open ಆಗಿ ಇಷ್ಟು ವರ್ಷ ಆಯ್ತು, ಸಾರ್ವಜನಿಕರಿಗೆ ಊಟ ಹಾಕ್ತೀವಿ ಅಂತ ನೀವು ಯಾರಿಗಾರು 1,000 ಜನಕ್ಕೆ ಊಟ ಅಡಿಗೆ ಮಾಡಿಸಿ ಊಟ ಹಾಕಿದ್ದೀರೇನ್ರಿ ನೀವು ಟಿವಿಯವರು?
ಹಾ ಸರ್.
ಎಲ್ಲಿ?
ಪಬ್ಲಿಕ್ ಟಿವಿ ನಮ್ಮ ರಂಗಣ್ಣವರು ವರ್ಷ ವರ್ಷ ಕೂಡ ಪಾದಯಾತ್ರೆ ಮಾಡಿಸ್ತಾರೆ. ಮತ್ತೆ ಏನು ಇಡೀ ಕರ್ನಾಟಕದಾದ್ಯಂತ ಎಲ್ಲ ಸುತ್ತಾಡಿಸಿ ಇದನ್ ಮಾಡಿದ್ರಲ್ಲ.
ಏನ
ಏನು ರಥಯಾತ್ರೆ ಅಂತ ಅಂದ್ಬಿಟ್ಟು ಪಬ್ಲಿಕ್ ಯಾತ್ರೆ ಅಂತ ಅಂದ್ಬಿಟ್ಟೆಲ್ಲ ಮಾಡಿ ಪ್ರತಿ ಊರೂರ್ಗ್ ಹೋಗಿ ಪ್ರತಿ ಜನಗಳ ಒಂದು ಮನಸ್ಥಿತಿಗಳ ಬಗ್ಗೆ ವಿಚಾರಿಸ್ಕೊಂಡು ಅವ್ರಿಗೆಲ್ಲ ಊಟ ತಿಂಡಿ ಉಪಚಾರ ಮಾಡ್ಕೊಂಡು ಕರ್ನಾಟಕದ ಮೂಲೆ ಮೂಲೆಗಳು ಓಡಾಡಿ ಮಾಡಿದ್ದಾರೆ.
ಸರ್, ಈಗ ರಂಗಣ್ಣ ಅವರು ಸೀನಿಯರ್ ಜರ್ನಲಿಸ್ಟ್, ಅವ್ರಿಗೆ ಗೊತ್ತು ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ.
ಹ್ಮ್ ಹ್ಮ್ ಹ್ಮ್
ಮಿಕ್ನ ಚಾನೆಲ್ ಇದಲ್ಲ ಸರ್, ಸುಮ್ಮನೆ ಈಗ ನೋಡಿ ಅವ್ರಿಗೆ ಸಂಬಂಧನೇ ಇಲ್ಲ ಯಾರಿಗೆ, ಆ ಯಾರಪ್ಪ ಆ ಹುಡುಗನಿಗೆ ಆ ಜೈಲ್ ಹತ್ರ ಏನೋ ಬಂದಿದ್ನಂತೆ, ಹೋಗ್ಬೇಕಾದ್ರೆ ನಿಮ್ಗೇನ್ ಮಾಡಕ್ ಕೆಲಸ ಇಲ್ವೇನ್ರಿ ಅಂತ ಅಂದ.
ಹ್ಮ್ ಹ್ಮ್ ಹಾ, ಪವಿತ್ರ ಗೌಡ ತಮ್ಮ.
ಅದಕ್ಕೆ ಮೀಡಿಯಾದವ್ರು ಮಾತಾಡೋ ಮಾತೇನ್ರಿ, ಮೀಡಿಯಾದವರು ನೀವು ಒಂದು ಸಿನ್ಸಿಯರ್ ಆಗಿ ನೀವು ಕೆಲಸ ಮಾಡ್ಬೇಕು. ಕುಂಟೆ ಬಿಲೆ ಆಡಕ್ ಬಾ ಅನ್ನೋದು, ಸೆಡ್ಗೋಗನ ಬಾ ಅನ್ನೋದು, ಇದೆಲ್ಲ ಏನ್ರಿ ಇದ್ರಿ? ಹಾ, ಇದು ಎಜುಕೇಟೆಡ್ ಮಾಡೋಂಥ ಕೆಲಸ ಏನ್ರಿ? ಹಾ, ಯಾರೋ ರೋಡಲ್ಲಿ ಹೋಗೋ ತರಲೆ ಹುಡುಗರು ಮಾಡುವಂಥ ಕೆಲ್ಸಗಳು ಇವು. ರೋಡಲ್ಲಿ ಓಡಾಡ್ತಾರಲ್ಲ ತರಲೆ ಹುಡುಗರು, ಯಾಕೋ ಮಾಡೋ ಕೆಲಸ ಇಲ್ವೇನೋ ಅಂದ್ರೆ ಬಾ ನಮ್ಮ ಮನೆ ಹತ್ರ ಗ್ರೌಂಡ್ ಅದೇ ಆಟ ಆಡೋಣ ಅನ್ನಂಗೆ ಆಯ್ತು. ನೀವು ಮೀಡಿಯಾದವ್ರು ಮಾತಾಡೋದು ಸಿನ್ಸಿಯರಾಗಿ ಬಡವ್ರಿಗೆ ಅನುಕೂಲ ಆಗುವಂಥದ್ದು ಏನಾದ್ರು ತೋರಿಸ್ಬೇಕು.
Okay, thank you sir, thank you so much.
Thank you.